ಪ್ರೀತಿಯ ಹಾಗೂ ನನ್ನ ನೆಚ್ಚಿನ ಅನುಭವ ಸಾರ ಯೂಟ್ಯೂಬ್ ಚಾನಲ್ ವೀಕ್ಷಕರೇ, ನಾನು ನಿಮ್ಮ ಸ್ಮಾಲ್ ಲೀಡರ್ ಅಂದರೆ ಪುಟ್ಟನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತೊಂದನೇ ದಿನಾಂಕ 7 ಅಕ್ಟೋಬರ್ 2024 ಸೋಮವಾರ. ಇವತ್ತಿನ ಶುಭೋದಯ ಮತ್ತೆ ಎಂದಿನಂತೆ ವಿಶೇಷ ಹಾಗೂ ವಿಭಿನ್ನ. ಇವತ್ತು ವೈಯಕ್ತಿಕವಾಗಿ ಯಾರ ಜೊತೆ ಸಹಾಯ ಅಥವಾ ಸ್ನೇಹ ಮಾಡಬೇಕು ಮತ್ತು ಎಂಥವರ ಜೊತೆ ಸ್ನೇಹ ಮಾಡಬೇಕು ಅನ್ನೋದ್ರ ಬಗ್ಗೆ ನಾನು ಆಗಾಗ ಹೇಳ್ತಾ ಇರ್ತೇನೆ. ಮತ್ತೆ ಇದನ್ನು ಇವತ್ತು ವಿಡಿಯೋ ಮುಖಾಂತರ ಹೇಳ್ತೇನೆ. ಅದೇನಪ್ಪ ಅಂದರೆ, ನಮಗೆ ಅಥವಾ ನಿಮಗೆ ಹೊಸದಾಗಿ ಪರಿಚಯವಾದ ಅವನ ಅಥವಾ ಅವಳ ಜೊತೆ ತಕ್ಷಣ ಸ್ನೇಹ ಮಾಡಬೇಡಿ. ಸ್ನೇಹ ಮಾಡಿದ್ದರೂ ಸಹ ನಿಮ್ಮ ಗುಪ್ತವಾದ ವಿಷಯಗಳನ್ನು ಹಂಚ್ಕೋಬೇಡಿ ಮತ್ತು ಅವ್ರನ್ನ ತುಂಬ ಆಪ್ತ ಮಿತ್ರರು ಎನ್ನುವ ಹಾಗೆ ನೀವು ಕನಸನ್ನು ಕಾಣಬೇಡಿ, ಎಲ್ಲವನ್ನ ವಿಷಯ ಹೇಳಬೇಡಿ ಅಂತ. ಯಾಕೆಂದರೆ ನಂತರ ಆಗುವ ಅನಾಹುತಗಳಿಂದ ತೊಂದರೆ ನೀವೇ ಪಡಬೇಕಾಗುತ್ತೆ ಅಂತ ನಾನು ತುಂಬ ಜನರಿಗೆ ಆಗಾಗ ಕಿವಿ ಮಾತನ್ನ ಹೇಳ್ತೇನೆ. ಆದರೂ ತುಂಬ ಜನ ಕೇಳಲ್ಲ. ಇದರ ಹಿಂದಿನ ಕಾರಣ ಏನು ಅಂತೀರಾ? ಬಹಳ ಸುಲಭ. ನಾವು ವ್ಯಕ್ತಿಯನ್ನು ನೋಡಿ ಮಾಡಿಕೊಂಡ ಸ್ನೇಹ ಬಹಳ ದಿನಗಳು ಇರುತ್ತವೆ ಎಂದು ಹೇಳಲು ಸಾಧ್ಯವೇ ಇಲ್ಲ. ಯಾಕಂದರೆ ವ್ಯಕ್ತಿ ಯಾವಾಗ ಬೇಕಾದರೂ ಬದಲಾಗಬಹುದು, ಅವನ ಅನುಕೂಲಕ್ಕೆ ತಕ್ಕಂತೆ ಅಥವಾ ಅವನಿಗೆ ಇಷ್ಟ ಬಂದಂತೆ. ಯಾಕಂದರೆ ಅವನಿಗೆ ಮೊದಲಿನಿಂದ ಆ ರೀತಿ ಗುಣ ಅವನಲ್ಲಿ ಇರ್ತದೆ. ಆದರೆ ವ್ಯಕ್ತಿತ್ವವನ್ನು ಅರಿತು ಮಾಡಿಕೊಳ್ಳುವ ಸ್ನೇಹ ಶಾಶ್ವತವಾಗಿರುತ್ತದೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಕಾರಣ ಏನಪ್ಪಾ ಅಂದರೆ, ಅವರ ತಂದೆ ತಾಯಿಂದನೋ ಅವರ ಅಜ್ಜ ಅಜ್ಜಿಯಿಂದನೋ ಅವನಿಗೆ ರಕ್ತದಲ್ಲೇ ಬಂದಿರುತ್ತೆ. ಎಂತಹ ಸ್ವಭಾವ ಅಂದರೆ ಅವನು ಯಾರಿಗೂ ಮೋಸ ಮಾಡೋದಿಲ್ಲ. ಮೋಸ ಮಾಡಿಲ್ಲ ಅಂದ್ರೆ ಅವನು ಯಾರ ಬಗ್ಗೆನೂ ಕೆಟ್ಟದಾಗಿ ಮಾತಾಡೋದಿಲ್ಲ. ಈ ರೀತಿಯ ಗುಂಪಿಗೆ ಸೇರಿದ ಜನರು ತುಂಬ ಜನ ಇದ್ದಾರೆ. ಹಾಗಾಗಿ ಯಾರ ಸ್ನೇಹವಾದರೂ ಮಾಡಬೇಕಾದ್ರೆ ಬಹಳಷ್ಟು ದಿನ ಅವರ ಜೊತೆಗಿದ್ದು ಅವರು ಅಕಸ್ಮಾತ್ತಾಗಿ ನಿಮಗೆ ಸಹಾಯ ಮಾಡಬೇಕು ಎಂದರೆ ನೀವು ಒಮ್ಮೆ ಅವರಿಗೆ ಉದಾಹರಣೆಯಾಗಿ ಕೇಳಿ ನೋಡಿ, ನನಗೆ ಕಷ್ಟ ಇದೆ ಸಹಾಯ ಮಾಡಿ ಅಂತ. ಆವಾಗ ಅವರು ದೂರ ಆಗ್ಬೋದು. ಯಾರು ವ್ಯಕ್ತಿ ಆಗ್ಬೋದು, ಆದರೆ ವ್ಯಕ್ತಿತ್ವ ಇರೋರು ಆಗಲ್ಲ. ಹಾಗೇನೆ ಅವರಿಗೆ ಕಷ್ಟ ಬಂದಾಗ ನಿಮಗೆ ಯಾವ ರೀತಿ ಅವರು ಉಪಯೋಗಿಸ್ಕೊಂತಾರೆ ಅನ್ನೋದನ್ನು ನೀವು ಸಹ ಒಂದು ಸ್ವಲ್ಪ ಸೂಕ್ಷ್ಮವಾಗಿ ಗಮನಿಸಿ ನೋಡಿದರೆ ಆ ವ್ಯಕ್ತಿಯ ಜೊತೆಗೆ ನೀವು ಸ್ನೇಹವನ್ನು ಮುಂದುವರಿಸಬೇಕಾ ವರಿಸಬಾರ್ದು ಅಂತ ನಿಮಗೆ ಗೊತ್ತಾಗುತ್ತೆ. ಇದನ್ನು ಸೂಕ್ಷ್ಮವಾಗಿ ನೋಡಿ. ಈಗಾಗಲೇ ನಿಮ್ಮ ಬಳಿ ಆ ರೀತಿಯ ಕೆಟ್ಟ ಸ್ನೇಹಿತರಿದ್ದರೆ ಅವರನ್ನು ಆದಷ್ಟು ದೂರ ಮಾಡಿಕೊಳ್ಳಿ. ಏನಂತೀರ? ಇದು ನನ್ನ ಅನುಭವದ ಮಾತಾಗಿತ್ತು. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಕಮೆಂಟ್ಸ್ ಬಾಕ್ಸ್ನಲ್ಲಿ ಹಂಚ್ಕೊಳ್ಳಿ. ಧನ್ಯವಾದಗಳು.